ಹಲೋ ಫ್ರೆಂಡ್ಸ್, ಒಂದು ಪ್ರಾಣಿಯೇ ತನ್ನ ಮರಿಯನ್ನು ಆಸ್ಪತ್ರೆ ತರೋದನ್ನು ನೀವು ಕೇಳಿದ್ದೀರಾ? ಸ್ನೇಹಿತರೆ, ನಾನು ಡಾಕ್ಟರ್ SP Ravikumar ಮತ್ತೊಮ್ಮೆ ನಿಮ್ಮನ್ನು ಚಾನಲ್ಗೆ ಸ್ವಾಗತಿಸ್ತಾ ಬನ್ನಿ ಈ ದಿನ ಇತ್ತೀಚೆಗೆ ನಡೆದ ನಾಯಿಯೇ ತನ್ನ ಮರಿಯನ್ನು ಚಿಕಿತ್ಸೆಗೆ ತಂದ ಅಪೂರ್ವ ಘಟನೆ ಬಗ್ಗೆ ತಿಳಿಯೋಣ. ನಾಯಿಯ ವಾಸನೆ ಗ್ರಹಿಸುವ ಶಕ್ತಿ ಅದ್ಭುತವಾಗಿದೆ ಅನ್ನೋದನ್ನು, ನಾಯಿ ಹೇಗೆ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಬಲ್ಲದು ಅನ್ನೋದನ್ನು, ನಾಯಿ ಹೇಗೆ ಆತ್ಮಹತ್ಯೆಯನ್ನು ತಪ್ಪಿಸಿದೆ ಅನ್ನೋದನ್ನು ಹಿಂದಿನ ವಿಡಿಯೋಗಳಲ್ಲಿ ನೋಡಿದ್ದೇವೆ. ಅಕಸ್ಮಾತ್ ನೀವು ನೋಡಿರದಿದ್ದರೆ ಲಿಂಕ್ಗಳನ್ನು ಕೆಳಗೆ ಕೊಟ್ಟಿದ್ದೇನೆ, ದಯವಿಟ್ಟು ನೋಡಿ. ಅನೇಕ ಸಂದರ್ಭಗಳಲ್ಲಿ ಗರ್ಭಿಣಿಯಾಗಿರುವ ತನ್ನ ಮಾಲೀಕಳ ಬಗ್ಗೆ ನಾಯಿ ವಿಶೇಷ ಕಾಳಜಿ ತೋರೋದನ್ನು ಗಮನಿಸಲಾಗಿದೆ. ಹಾಗಾದರೆ ಆಕೆ ಗರ್ಭಿಣಿಯಾಗಿರುವ ಬಗ್ಗೆ ನಾಯಿಗೆ ಗೊತ್ತಾಗುತ್ತೆ? ಇದಕ್ಕೆ ಸ್ಪಷ್ಟವಾದ ಉತ್ತರ ಇನ್ನೂ ದೊರಕಿಲ್ಲ. ಆದರೂ ನಾಯಿಗೆ ಮಾನವರ ದೇಹದಲ್ಲಾಗುವ ಜೀವರಾಸಾಯನಿಕ ಬದಲಾವಣೆಗಳನ್ನು ಗ್ರಹಿಸಬಲ್ಲ ಶಕ್ತಿ ಇರೋದರಿಂದ ಗರ್ಭಾವಸ್ಥೆಯಲ್ಲಿನ ಬದಲಾವಣೆಯನ್ನೂ ಗ್ರಹಿಸಿರಬಹುದು ಅನ್ನೋದು ತಜ್ಞರ ಅಭಿಪ್ರಾಯ. ತರಬೇತಿ ಹೊಂದಿದ ನಾಯಿ ತನ್ನ ವಾಸನೆ ಗ್ರಹಿಸುವ ಶಕ್ತಿಯಿಂದ ಕಾಯಿಲೆಯಾಗಿರುವ ಮನುಷ್ಯರನ್ನು ಕಂಡುಹಿಡಿಯಬಲ್ಲದು. ಹಾಗೆಯೇ ರೋಗಿಯ ಉಸಿರನ್ನು ಸ್ನಿಫ್ ಮಾಡುವ ಮೂಲಕ ಶ್ವಾಸಕೋಶದ ಕ್ಯಾನ್ಸರನ್ನು ಗುರುತಿಸಬಲ್ಲದು ಅನ್ನೋದು ಕೆಲವು ಪ್ರಯೋಗಗಳಲ್ಲಿ ಗೊತ್ತಾಗಿದೆ. ಇದಕ್ಕೆ ಪೂರಕವಾದ ಘಟನೆಯೊಂದು ಇತ್ತೀಚೆಗೆ ನಡೆದಿದೆ. ಇತ್ತೀಚೆಗೆ ಟರ್ಕಿಯ ಇಸ್ತಾಂಬುಲ್ನಲ್ಲಿ ಮಳೆ ಸುರಿತಿರುವಾಗ ಒಂದು ಬೀದಿ ನಾಯಿ ತನ್ನ ಕಾಯಿಲೆಯ ಮರಿಯನ್ನು ಬಾಯಲ್ಲಿ ಕಚ್ಕೊಂಡು ತಾನೇ ಸ್ವತಃ ವೆಟರ್ನರಿ ಆಸ್ಪತ್ರೆಗೆ ಬಂದು ಆಸ್ಪತ್ರೆಯ ಬಾಗಿಲಲ್ಲಿ ಮರಿಯನ್ನು ಇಟ್ಟಿದೆ. ಇದನ್ನು ನೋಡಿದ ಸಿಬ್ಬಂದಿ ಗೊಂದಲಕ್ಕೆ ಒಳಗಾಗ್ತಾರೆ. ನಂತರ ಪರಿಶೀಲನೆ ಮಾಡಿದರೆ ಮರಿ ಬದುಕಿದೆಯೋ ಇಲ್ಲವೋ ಗೊತ್ತಾಗದಷ್ಟು ತಣ್ಣಗೆ ನಿಶ್ಚಲವಾಗಿ ಇರುತ್ತೆ. ವೈದ್ಯರು ಮರಿಗೆ ಚಿಕಿತ್ಸೆ ಕೊಡೋದಕ್ಕೆ ಪ್ರಾರಂಭಿಸ್ತಾರೆ. ಆಗ ನಾಯಿ ತನ್ನ ಮರಿಗೆ ಚಿಕಿತ್ಸೆ ನೀಡೋದನ್ನು ಗಮನಿಸ್ತಾ ನಿಂತ್ಕೊಳ್ಳುತ್ತೆ. ನಾಯಿಯ ಈ ವರ್ತನೆ ಅದರ ಅಪೇಕ್ಷೆ ಮರಿಗೆ ಚಿಕಿತ್ಸೆ ನೀಡೋದೇ ಆಗಿತ್ತು ಅನ್ನುವ ಹಾಗೆ ಇರುತ್ತೆ. ಚಿಕಿತ್ಸೆ ನಂತರ ಮರಿ ಸುಧಾರಿಸಿಕೊಂಡು ಆರೋಗ್ಯವಾಗಿದೆ ಅಂತ ವರದಿಯಾಗಿದೆ. ಆದರೆ ನಾಯಿಗೆ ಇದು ಆಸ್ಪತ್ರೆ, ಇಲ್ಲಿ ಮರಿಗೆ ಚಿಕಿತ್ಸೆ ಸಿಗುತ್ತೆ ಅಂತ ಗೊತ್ತಾಗಿದ್ದು ಹೇಗೆ? ಈ ಪ್ರಶ್ನೆಗೆ ವೈದ್ಯರು ನಾಯಿಯ ಇನ್ನೊಂದು ಮರಿಯನ್ನು ಸ್ಥಳೀಯರು ಒಮ್ಮೆ ಇದೇ ಆಸ್ಪತ್ರೆಗೆ ತಂದು ಜೀವ ಉಳಿಸಿದ್ರು. ಆಗ ಈ ನಾಯಿ ಅದನ್ನು ಗಮನಿಸಿರಬಹುದು, ಆದ್ದರಿಂದ ಕಾಯಿಲೆಯಾದ ತನ್ನ ಈ ಮರಿಯನ್ನು ಇಲ್ಲಿಗೆ ತಂದಿರಬಹುದು ಅಂತ ಸಂಭಾವ್ಯ ವಿವರಣೆ ಕೊಟ್ಟಿದ್ದಾರೆ. ಹೇಗಿದೆ ನೋಡಿ ನಾಯಿಯ ಬುದ್ಧಿವಂತಿಕೆ ಮತ್ತು ಸಮಯ ಪ್ರಜ್ಞೆ. ಇದಕ್ಕೆ ನಾವು ಸಲಾಂ ಹೇಳಲೇಬೇಕು ಅಲ್ವೇ ಸ್ನೇಹಿತರೆ? ಇದು ನಾಯಿ ತನ್ನ ಮರಿಯನ್ನು ತಾನೇ ಸ್ವತಃ ಆಸ್ಪತ್ರೆಗೆ ತಂದು ಚಿಕಿತ್ಸೆ ಕೊಡಿಸಿದಂಥ ವಿಶಿಷ್ಟ ಘಟನೆಯ ವೃತ್ತಾಂತ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಇದುವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.